ನಾನು ದಿನ ಹಾಕ್ಬೇಕು ಇನ್ಮೇಲೆ. ಹಾಕಿಲ್ವಾ ನೀವು? ನಾನೇ ಈ ನಡುವೆ ಯಾರ ವಿಡಿಯೋಸ್ ನೋಡಿಲ್ಲ, ಬಟ್ ಒಂದು ಹದಿನೈದು ದಿನದ ಹಿಂದೆಲ್ಲ ಚೆನ್ನಾಗಿ ಹಾಕ್ತಿದ್ರು. ಒಂದು ತಿಂಗಳ ಹಿಂದೆ ನೋಡ್ತಿದ್ನಲ್ವ ಅವಾಗ. ಅದೇ ಕನ್ಫ್ಯೂಸ್. ಹೌದಾ, ನೀವಲ್ವಾ? ವಾರಕ್ಕೆ ಒಂದು. ಇವಾಗ ಡೈಲಿ ಹಾಕಿ. ಸ್ಕೂಲ್ ಓಪನ್ ಆಯ್ತಲ್ವ, ಸ್ಕೂಲ್ ಹೋಗ್ತಿರ್ತೀರ ಅಂದರೆ ಹೊರಗಡೆ ಹೋದರೆ ಏನಾದರೂ ಸ್ಪೆಷಲ್ ಡೇಸ್ ಇದ್ರೆಲ್ಲ ಹಾಕ್ತಿರ್ತೀರಿ. ಓ, ಸ್ಕೂಲು ಟ್ಯೂಷನ್ ತಗೊಳ್ತೀರಾ? ಹಾಗಾದರೆ ಕಷ್ಟ ವಿಡಿಯೋ ಹಾಕೋದು. ಬಟ್ ಅದೇ ಏನಾದರೂ ಸ್ಪೆಷಲ್ ಡೇಸ್ ಇದ್ದಾಗ ಹೊರಗಡೆ ಹೋದಾಗ ಹಾಕ್ತಿದ್ರಲ್ಲ, ಹಾಗೆ ಹಾಕಿ, ಬಿಡಬೇಡಿ. ಇಲ್ಲ ಅದೇ ಸಬ್ಜೆಕ್ಟ್ ಈ ಥರ ಕ್ವಶನ್ ಆನ್ಸರು ಏನಾದರೂ ಒಂದು ವಿಷಯದ ಬಗ್ಗೆ ಏನಾದರೂ ಹಾಕಿಬಿಡಿ ಒಂದು ಐದೈದು ನಿಮಿಷದ ಒಳಗಡೆ. Hi hi sister, welcome to my live. ಹೇಗಿದ್ದೀರಾ ತ್ರಿವೇಣಿ ಸಿಸ್ಟರ್? ಊಟ ಆಯಿತಾ? ఉన్నావా? ಸ್ಮೈಲ್ ನೋಡಿ ನರೇಶ್ ಬ್ರದರ್ದು. ತ್ರಿವೇಣಿ ಸಿಸ್ಟರ್, ನೀವು ఉంటావా అని తెలుసు. అవునా ಅಂತಿದ್ರೆ. ಓಕೆ, ಶುಭರಾತ್ರಿ. Okay okay brother, thank you ಇಷ್ಟ ಸಪೋರ್ಟ್ ಮಾಡೋದಕ್ಕೆ, ಬಂದು ಮಾತಾಡೋದಕ್ಕೆ. ಓಕೆ ಬಾಯ್, ಶುಭರಾತ್ರಿ. ವಿಡಿಯೋ ಹಾಕಿ ಸಾಧ್ಯವಾದರೆ. ಆದರೆ ಸ್ಕೂಲು ಟ್ಯೂಷನ್ ಅಂದರೆ ಆಗಲ್ಲ, ಬಟ್ ನೋಡಿ ಟ್ರೈ ಮಾಡಿ, ಬಿಡಬೇಡಿ. ನಂದು ಊಟ ಆಯಿತು ತ್ರಿವೇಣಿ ಸಿಸ್ಟರ್. ಹೇಗಿದ್ದೀರಿ? ಮಗ ಹೇಗಿದ್ದಾನೆ? ವಿಡಿಯೋ ಹಾಕಿದ್ದೀರಾ? ನಿನ್ನೇನೋ ವಿಡಿಯೋ ಹಾಕಿದ್ರಿ ಒಂದಷ್ಟೇ. ಹ್ಞೂ, ನಿನ್ನೆ ಫ್ರೆಂಡ್ಸ್ ಜೊತೆ ಎಲ್ಲ ನೀರೊಳಗಡೆ ಆಟ ಆಡೋದು. ಅದರ ಪೂರ್ತಿ ನೋಡಲಿಲ್ಲ, ಕಮೆಂಟ್ ಹಾಕಿಲ್ಲ ನಾನು. ಸ್ವಲ್ಪ ನೋಡಿದೆ, ಮತ್ತೆಲ್ಲೋ ಹೋದೆ. ಹಾಂ, ತಿನ್ನ ಅಂತಿದ್ದಾರೆ. నాకు లేదు.
ಕೊಡಿ ತಲಾ ಲೇದು ಅಂತಿದ್ದಾರೆ. ನಾನು ಚೆನ್ನಾಗಿದ್ದೀನಿ. ಸ್ಕಿಪ್ ಏನು ಸ್ಕಿಪ್ ಮಾಡಿದೆ? ಏನಿಲ್ಲ. ಕೋಳಿ ತಲೆ ತಿನ್ನವ ಅಂತ್ರಲ್ಲ. ಇವಾಗ ನೀವೇನೇ ಇದ್ರು ತ್ರಿವೇಣಿ ಸಿಸ್ಟರ್ ಜೊತೆಗೆ ಮಾತಾಡ್ಬೇಕು, ನನಗೆ ಅರ್ಥನೇ ಆಗಲ್ಲ ಕೆಲವೊಂದು. ಮಗುಗೆ ಸ್ವಲ್ಪ ಹುಷಾರಿಲ್ಲ. ಹೌದಾ? ಯಾಕೆ ಸಿಸ್ಟರ್, ಜ್ವರನಾ? ಸ್ಕೂಲ್ ಹೋಗಿಲ್ವಾ ಇನ್ನು? ನಿಮ್ಮ ಶಾರ್ಟ್ಸ್ ವಿಡಿಯೋ ಚೆನ್ನಾಗಿದ್ದಾವೆ ತ್ರಿವೇಣಿ ಸಿಸ್ಟರ್. ನಿಮ್ಮ ಅಕ್ಕ ಅನ್ಸುತ್ತಲ್ಲ, ಮೊನ್ನೆ ಯಾವುದೋ ಮಲ್ಲಿಗೆ ಹಾಡಿತ್ತಲ್ಲ ಒಂದು, ಚೆನ್ನಾಗಿದ್ದಾರೆ. ಅಕ್ಕ ತಂಗಿ ನೀವು. ಇಲ್ಲ, ಸ್ಕೂಲ್ಗೆ ಕಳಿಸಿಲ್ಲ. ಹಾಂ, ಹುಷಾರಾದ್ಮೇಲೆ ಕಳಿಸಿ. ಇನ್ನು ಸ್ಟಾರ್ಟಿಂಗ್ ಅಲ್ವಾ ಈಗ, ಪರವಾಗಿಲ್ಲ. ಇವಾಗ ಇದು ಮಳೆ ಇರೋದಕ್ಕದಕ್ಕೂ ತುಂಬ ಜನ ಮತ್ತೆ ಹುಷಾರು ತಪ್ತಾ ಇದ್ದಾರೆ ಮಕ್ಕಳೆಲ್ಲ. ಫೈವ್ ಡೇಸ್ ಆಯಿತು ಸ್ಕೂಲ್ಗೆ ಹೋಗಿ. ಹುಷಾರಾಗಿಲ್ವಾ ಇನ್ನು? ಕೊಡಿ ಕುರ ಪಾಕ ಪೇಟು ವಾಡಿಕೆ ಯಪ್ಪ ಏನು.